ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel Gowdthi lifestyle Kannada vlogs. ಶನಿವಾರ ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ನನ್ನ ಮಗನಿಗೂ ಕೂಡ ರಜೆ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಹಾಗಾಗಿ ಬೆಳಗ್ಗೆ ಟೀ ಕುಡ್ದು ಆದಮೇಲೆ ತಿಂಡಿ ಏನು ಮಾಡೋದಂತ ಯೋಚನೆ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಟೀನ ಮಾಡ್ತಾಯಿದ್ದೀನಿ. ಟೀ ಮಾಡ್ತಾನೆ ಏನು ತಿಂಡಿ ಮಾಡೋದು, ಅದಕ್ಕೆ ಏನೇನು ಬೇಕು ಎಲ್ಲನೂ ಎತ್ತಿಟ್ಕೊಂಬಿಡ್ತೀನಿ ನಾನು. ಹಾಗೆ ಸಿಂಪಲಾಗಿ ರೈಸ್ ಐಟಮಲ್ಲಿ ಟೊಮೆಟೊ ಬಾತ್ ಮಾಡ್ಕೊಳ್ಳೋಣ, ಮಸಾಲೆ ಏನೂ ರುಬ್ದೇನೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ಟೀಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಏನೇನು ಬೇಕು ಎಲ್ಲನೂ ತೆಗ್ದಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಕೆಲಸ ಕೂಡ ಬೇಗ ಆಗುತ್ತೆ. ಹಾಗೆ ಕರಿಬೇವು ಕೂಡ ತರಿಸಿದ್ದೆ ರಾತ್ರಿ, ಅದನ್ನು ಕೂಡ ತೊಳೆದು ಎತ್ತಿಟ್ಟಿದ್ದೆ. ಅದನ್ನ ಇವಾಗ ನಾನು ಬಿಡಿಸಿ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಸಿಪ್ಪೆನ ಅಂದರೆ ಈರುಳ್ಳಿನ ಈ ರೀತಿ ಕಟ್ ಮಾಡಿಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ಹಾಕಿ ನೆನೆಸಿಟ್ರೆ ಕಟ್ ಮಾಡಬೇಕಾದ್ರೆ ಕಣ್ಣುರಿಯೋದಿಲ್ಲ, ಆರಾಮ್ಸೆ ನಾವು ಕಟ್ ಮಾಡ್ಕೋಬೋದು. ಹಾಗೆ ಕರಿಬೇವನ್ನು ಕೂಡ ಬಿಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ಬಿಡಿಸಿ ಎತ್ತಿಟ್ಕೊಳ್ಳೋದ್ರಿಂದ ಸುಮಾರು ದಿನ ನಾವು ಸ್ಟೋರ್ ಮಾಡ್ಕೋಬೋದು ಕರಿಬೇವು. ನನಗೆ ಒಂದು ಹದಿನೈದು ದಿನಕ್ಕೆ ಬರುತ್ತೆ ಈ ರೀತಿ ಕರಿಬೇವನ್ನ ಬಿಡಿಸಿ ಇಟ್ಕೊಳ್ಳೋದ್ರಿಂದ. ಕೊತ್ತಂಬರಿ ಸೊಪ್ಪು ಅಂದರೆ ಜಾಸ್ತಿ ದಿನ ಸ್ಟೋರೇಜ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅದು ಮಾರ್ಕೆಟಿಗೆ ಬರೋ ಅಷ್ಟೊತ್ತಿಗೆ ಅದಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಫ್ರೆಶ್ಶಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ತುಂಬಾ ನೀರು ಹಾಕಿರ್ತಾರೆ. ಅದು ಬೇಗನೆ ಕೊಳ್ತೋಗ್ಬಿಡುತ್ತೆ. ಮೂರು ದಿನ ನಾಲ್ಕು ದಿನ ಇದ್ದರೆ ಅದು ಮ್ಯಾಕ್ಸ್ ಅಂತಲೇ ಹೇಳ್ಬೋದು ಇಲ್ಲಿ. ಯಾಕೆಂದರೆ ಇಲ್ಲಿ ತುಂಬಾ ಸೆಕೆ. ಹಾಗಾಗಿ ಹಾಗೆ ನಾವು ಕರಿಬೇವನ್ನ ಪುಡಿ ಮಾಡಿ ಕೂಡ ಇಟ್ಕೋಬೋದು. ಕರಿಬೇವಿನ ಚಿತ್ರಾನ್ನ ಆ ಥರ ಎಲ್ಲ ಮಾಡ್ತಾರಲ್ಲ, ಮಾಡ್ಕೋಬೋದು. ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಕರಿಬೇವಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಬಿಸಿನೀರಿಗೆ ಒಂದು ಸ್ಪೂನ್ ಹಾಕ್ಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಒನ್ ವೀಕ್ ಟ್ರೈ ಮಾಡಿದೆ, ಅದಾದಮೇಲೆ ಮರ್ತು ಮರ್ತೇ ಹೋಗುತ್ತೆ ನನಗೆ ಆ ಥರ ಮಾಡಿಟ್ಕೊಳ್ಳೋದಕ್ಕೆ. ಸೊ ಇವಾಗ ಎಲ್ಲನೂ ಬಿಡಿಸಿಟ್ಕೊಂಡಾಯಿತು. ಹಾಗೆ ಬೆಳ್ಳುಳ್ಳಿನೂ ಕೂಡ ಸೋಸಿಟ್ಕೊಂಬಿಟ್ಟೆ. ಬೆಳ್ಳುಳ್ಳಿ ಸೋಸೋದು ಮತ್ತು ಕಾಯಿ ತುರಿಯೋದು ಒಂದು ಕೆಲಸ ಆಗಿಬಿಟ್ರೆ ಅಡುಗೆ ಮಾಡೋಕ್ಕೆ ಎಷ್ಟೋ ಖುಷಿ ಅನಿಸುತ್ತೆ. ನನಗೆ ಅವೆರಡು ಕೆಲಸ ಮಾಡೋದು ಒಂಥರ ತುಂಬಾ ಬೇಜಾರು ಅಂತ ಅನಿಸುತ್ತೆ. ಬೇಗ ಆಗೋದೇ ಇಲ್ಲ ಅದು ಕೆಲಸ, ತುಂಬಾ ಟೈಮ್ ಹಿಡಿದ್ಬಿಡುತ್ತೆ. ಹಾಗಾಗಿ ಫಸ್ಟು ಆ ಕೆಲಸ ನನಗೆ ಯಾವ್ದು ಲೇಟ್ ಆಗುತ್ತೆ ಅಂತ ಅನಿಸುತ್ತೋ ಫಸ್ಟ್ ಆ ಕೆಲಸ ಮಾಡಿಬಿಟ್ರೆ ಆಮೇಲೆ ಬೇರೆ ಕೆಲಸ ಎಲ್ಲ ಪಟ ಪಟ ಅಂತ ಮಾಡ್ಕೋಬೋದು. ಹಾಗೆ ಕರಿಬೇವನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಒಂದು ನಾಲ್ಕು ಮೀಡಿಯಮ್ ಸೈಜ್ ಟೊಮೆಟೊನ ಎತ್ತಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ನಾನು ಆವಾಗಲೇ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೆ. ಇವಾಗ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಆವಾಗಲೇ ಸೋಸಿ ಇಟ್ಕೊಂಡಿದ್ದೆ. ಸ್ವಲ್ಪ ಕರಿಬೇವು, ಇಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸ್ ಇದಕ್ಕೆ. ಸ್ವಲ್ಪ ಕಾಯಿ ತುರಿ ಬೇಕಾಗುತ್ತೆ, ಅದು ಲಾಸ್ಟಲ್ಲಿ ಆಪ್ಷನಲ್, ಅದು ಬೇಕಂದರೆ ಹಾಕ್ಕೋಬೋದು, ಬೇಡಂದರೆ ಸ್ಕಿಪ್ ಮಾಡ್ಕೋಬೋದು. ಇವಾಗ ಕುಕ್ಕರ್ ಬಿಸಿಯಾಗೋದಕ್ಕಿಟ್ಟು ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿಟ್ಟಿದ್ದೆ. ಹಾಗೆ ಸ್ಪೈಸಸ್ ಎಲ್ಲ ಹಾಕ್ಬಿಟ್ಟು ಇವಾಗ ಜಜ್ಕೊಂಡಿರೋ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಹಾಕ್ಕೊಂಡೆ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ನಿಮಿಷ ಬೇಯಿಸ್ಕೊಂಡೆ. ಅದಾದಮೇಲೆ ಅದಕ್ಕೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಕಾಲು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಹಾಗೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಗರಂ ಮಸಾಲೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಸಿ ವಾಸನೆ ಏನಿದೆ ಪೌಡರ್ದು ಅದೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಒಂದೂವರೆ ಗ್ಲಾಸ್ ಆಗೋಷ್ಟು ಅಕ್ಕಿನ ನಾನು ತೊಳೆದು ಎತ್ತಿಟ್ಕೊಂಡಿದ್ದೆ, ಅದನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒನ್ ಇಷ್ಟು ಟೂ ಆ ರೀತಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ ಮೂರು ಗ್ಲಾಸ್ ಆಗೋಷ್ಟು ನೀರನ್ನ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೆ. ಈ ರೀತಿ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ ಅಂತ. ಏಕೆಂದರೆ ನಾವು ಎದ್ದಿದ್ದು ಲೇಟು, ಟೀ ಎಲ್ಲ ಕುಟ್ಕೊಂಡು ಹರಟೆ ಹೊಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ, ಲೇಟ್ ಆಗಿಬಿಟ್ಟಿತ್ತು. ಮಕ್ಕಳು ಕೂಡ ಹಸಿವು ಅಂತಾಯಿದ್ರು, ಹಾಗಾಗಿ ಸ್ವಲ್ಪ ಬೇಗ ಆಗಲಿ ಅಂತ ಬಿಟ್ಟು ಆ ರೀತಿ ಮಾಡಿದೆ ಅಷ್ಟೇ. ಒಂದು ಕುದಿ ಬರೋವರೆಗೂ ಬಿಟ್ಟು ಆನಂತರ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕುಗ್ಸಿದ್ರೆ ಸೂಪರಾಗಿರೋ ಟೊಮೆಟೊ ಬಾತ್ ರೆಡಿಯಾಗಿರುತ್ತೆ. ಇದಕ್ಕೆ ಯಾವುದೇ ರೀತಿ ಮಸಾಲೆ ಎಲ್ಲ ಜಾಸ್ತಿ ಹಾಕಿರಲ್ಲ, ರುಬ್ಬಿ ಹಾಕಿರೋದಿಲ್ಲ. ಮಸಾಲೆ ಎಲ್ಲ ತುಂಬಾ ಕಡಿಮೆ ಪ್ರಮಾಣದಲ್ಲಿರುತ್ತೆ. ನೀವು ತುಂಬಾ ಇಷ್ಟಪಟ್ಟು ತಿಂತೀರ, ಆ ರೀತಿ ಇರುತ್ತೆ ಇದು. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಬೇಗ ಕೂಡ ಆಗುತ್ತೆ. ಮಕ್ಕಳು ಏನಾದರೂ ಕೇಳಿದಾಗ, ಏನಾದರೂ ತಿಂಡಿ ಮಾಡಿಕೊಡಿ ಅಂತ ಕೇಳಿದಾಗ ಪಟ್ ಅಂತ ಇದನ್ನ ಮಾಡಿಕೊಡ್ಬೋದು. ಅವರು ಕೂಡ ಇದನ್ನ ಇಷ್ಟಪಟ್ಟು ತಿಂತಾರೆ. ನೀವು ಬೇಕಾದರೆ ಬಟಾಣಿ ಕೂಡ ಹಾಕ್ಕೋಬೋದು. ನಾನು ಏನೂ ಆ್ಯಡ್ ಮಾಡಿಲ್ಲ ಇದಕ್ಕೆ, ಸಿಂಪಲಾಗಿ ಮಾಡಿದ್ದೀನಿ. ರಾಯ್ತ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನನಗಂತೂ ಟೊಮೆಟೊ ಬಾತ್ ಅಂದರೆ ತುಂಬ ಇಷ್ಟ. ಬಿಸಿ ಬಿಸಿ ತಿನ್ನಬೇಕು, ಇನ್ನೂ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ತಿಂದಾದಮೇಲೆ ಮಕ್ಕಳಿಬ್ರಿಗೂ ಸ್ನಾನ ಮಾಡಿಸ್ಬಿಟ್ಟು ಅವ್ರಿಗೆ ಟಿ ವಿ ಹಾಕ್ಬಿಟ್ಟು ಕೂರಿಸ್ದೆ. ಅವರು ಟಿ ವಿ ಹಾಕ್ಕೊಡ್ಲಿಲ್ಲ ಅಂದರೆ ಇಬ್ಬರೂ ಕಂಟ್ರೋಲ್ ಮಾಡೋಕ್ಕಾಗೋದೇ ಇಲ್ಲ. ಹಾಗೆ ನನ್ನ ಮಗಳಂತೂ ಏನೂ ಹಾಕ್ಸ್ಕೊಳ್ಳಲ್ಲ, ಒಂದು ಪೌಡರ್ ಹಾಕ್ಸ್ಕೊಳ್ಳಲ್ಲ, ಒಂದು ಕ್ರೀಮ್ ಹಾಕ್ಕೊಳ್ಳಲ್ಲ. ಅವಳಿಗೆ ಅವೆಲ್ಲ ಏನೂ ಇಷ್ಟನೇ ಆಗೋದಿಲ್ಲ, ಗೊತ್ತಿಲ್ಲ. ಅದಾದಮೇಲೆ ಸ್ನ್ಯಾಕ್ಸ್ ಕೂಡ ಕೊಟ್ಟೆ, ಅವರು ಕೂಡ ತಿಂತಾಯಿದ್ರು. ಹಾಗೆ ಹಾಲು ಕೂಡ ಕಾಯಿಸ್ಬಿಟ್ಟು ಕೊಟ್ಟೆ. ಹಾಲು ಕುಡಿಬೇಕಾದ್ರೆ ಇಬ್ಬರು ಹೆಂಗೆ ಡ್ರಾಮಾ ಮಾಡ್ತಾರೆ ಅಂತಂದರೆ, ನನಗೆ ಬೇಡ ಅವನಿಗೆ, ಅವನಿಗೆ ಬೇಡ ನನಗೆ ಅಂತಂದ್ಬಿಟ್ಟು ಕಿತ್ತಾಡ್ತಾರೆ. ಅದೇ ಬೇರೆ ಏನಾದರೂ ಸ್ನ್ಯಾಕ್ಸ್ನ ಕೊಟ್ಟರೆ ಇಬ್ಬರು ಕೈ ಮಾತ್ರ ದೊಡ್ಡದಾಗಿರುತ್ತೆ, ನನಗೆ ಬೇಕು ನನಗೆ ಬೇಕು ಅಂತಂದ್ಬಿಟ್ಟು. ನೋಡಿ ನನ್ನ ಮಗ ನನಗೆ ಬೇಡ, ಅವಳಿಗೆ ಫಸ್ಟು ಅವಳಿಗೆ ಫಸ್ಟು ಅಂತ ಸುಮ್ಮನೆ ವಾದ ಮಾಡ್ತಾನೆ. ಅವಳು ಅವನು ವಾದ ಮಾಡೋ ಅಷ್ಟೊತ್ತಿಗೆ ಇವಳು ಹೋಗ್ಬಿಟ್ಟು ಗ್ಲಾಸಲ್ಲಿ ಇಟ್ಟಿರೋ ಹಾಲನ್ನ ತಗೊಬಂದು ಕುಡಿತಾ ಇದ್ದಾಳೆ. ಬಟ್ ಇವನು ವಾದ ಮಾಡಿದವನು ಬೇಗ ಕುಡಿದ್ಬಿಟ್ಟ. ಇವಳು ಹೋಗಿ ಪೋಸ್ ಕೊಡೋಕ್ಕೆ ಅಂತ ಹೋಗಿ ತಗೊಬಂದು ಕುಡಿಲೇ ಇಲ್ಲ. ಎಷ್ಟೊತ್ತು ಮಾಡಿ ಸ್ವಲ್ಪ ಹೊತ್ತು ಕೆಳಗೆಲ್ಲ ಚೆಲ್ಕೊಂಡು ಆಮೇಲೆ ಅರ್ಧಂಬರ್ಧ ಎಲ್ಲ ಕೆಳಗೆ ಚೆಲ್ಲಿದ್ಲು ಅಂದ್ಕೊಳ್ಳಿ, ಅರ್ಧ ಮಾತ್ರ ಹೊಟ್ಟೆಗೆ ಹೋಯ್ತು.
ಹಿಂಗೆ ಮಾಡಿ ಮಾಡಿ ನೈಸ್ ಮಾಡ್ತೀಯ ನೀನು.
ಏನೋ ಅಷ್ಟಾದರೂ ಹೋಯ್ತಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆದೆ.
ಬೇಗ ಕುಡ್ದ್ಬಿಡು, ಮುಖ ಒರೆಸ್ತೀನಿ, ಬೇಗ ಕುಡಿ.
ಮಕ್ಕಳಿಬ್ಬರು ಮನೇಲಿರೋದ್ರಿಂದ ಕೆಲಸಗಳು ಬೇಗ ಆಗೋದೇ ಇಲ್ಲ. ಅವ್ರನ್ನ ನೋಡ್ಕೋಬೇಕು, ಅವ್ರಿಗೆ ಸ್ನಾನ ಮಾಡಿಸ್ಬೇಕು, ತಿನ್ನಿಸ್ಬೇಕು. ಅವ್ನು ಸ್ಕೂಲಿಗೆ ಹೋಗೋದಾದರೆ ಅವಾಗ ಒಂಥರ ರೊಟೀನ್ ಇರುತ್ತೆ, ಬೇಗ ಬೇಗ ಕೆಲಸ ಆಗೋಗ್ಬಿಡುತ್ತೆ. ಅವ್ನು ಮನೇಲಿದ್ದರೆ ಅವ್ರ ಜಗಳ ಬಿಡಿಸೋದೊಂದು ಅರ್ಧ ಕೆಲಸ ಆದರೆ, ಮತ್ತು ನನ್ನ ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತಾರೆ, ಅಷ್ಟೊತ್ತಿಗೆ ಅಡುಗೆ ಮಾಡಿಟ್ಟಿರಬೇಕು. ಅವ್ರನ್ನ ನೋಡಿಕೊಂಡು ಅಡುಗೆ ಮಾಡಿಟ್ಟು ಮತ್ತೆ ಮಧ್ಯಾಹ್ನ ಅವ್ರಿಗೆ ಊಟ ಮಾಡಿಸು, ಮತ್ತೆ ಮಲಗಿಸು, ಕೆಲಸಗಳೇ ಮುಗಿಯೋದಿಲ್ಲ. ನೋಡೋಕ್ಕೋದ್ರೆ ಇಷ್ಟೇ ಕೆಲಸ ಇರುತ್ತೆ, ಆದರೆ ಮಾಡೋಕ್ಕೋದ್ರೆ ಇಷ್ಟೊಂದು ಕೆಲಸ ಆಗುತ್ತೆ ಅಲ್ವಾ. ಹಾಗೆ ನಾನಿವಾಗ ಏನು ಮಾಡ್ತೀನಿ ಅಂದರೆ ಸಂಜೆ ಟೈಮಲ್ಲಿ ಪೂಜೆನ ಮಾಡ್ತೀನಿ, ಬೆಳಗ್ಗೆ ಟೈಮ್ ಮಾಡೋಕ್ಕೋಗಲ್ಲ. ಇಬ್ಬರು ಮಕ್ಕಳನ್ನ ಇಟ್ಕೊಂಡು ನೆಮ್ಮದಿಯಾಗಂತೂ ಪೂಜೆ ಮಾಡೋಕ್ಕಾಗಲ್ಲ ಬೆಳಗ್ಗೆ ಹೊತ್ತು. ಸುಮ್ಮನೆ ಮಕ್ಕಳನ್ನು ಬೈಕೊಂಡು ಹೊಡ್ಕೊಂಡು ಪೂಜೆ ಮಾಡಿದ್ರೆ ದೇವ್ರಿಗೂ ಕೂಡ ಸಲ್ಲೋದಿಲ್ಲ. ಹಾಗಾಗಿ ಸಂಜೆ ಟೈಮಲ್ಲೇ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತೀನಿ. ಇದು ಶುಕ್ರವಾರ ತಂದಿದ್ದು ಹೂವು ದೇವ್ರ ಪೂಜೆಗೆ ಅಂತಂದ್ಬಿಟ್ಟು ಪೂಜೆಗೆಲ್ಲ ಮುಡಿಸಿ ಮಿಕ್ಕಿದ್ದನ್ನ ನಾನು ಒದ್ದೆ ಬಟ್ಟೆಲಿ ಹಾಗೆ ಎತ್ತಿಟ್ಟಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಫ್ರೆಶ್ ಆಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ನನಗೆ ಸೇವಂತಿಗೆ ಹೂವು ಅಂದರೆ ತುಂಬಾ ಇಷ್ಟ ಪೂಜೆಗೆ. ನಾವು ಎಲ್ಲ ಫೋಟೋಗೂ ಒಂದೊಂದು ಸೇವಂತಿಗೆ ಹೂವು ಇಟ್ಬಿಟ್ಟು ದೀಪ ಹಚ್ಬಿಟ್ಟು ಆ ದೀಪದ ಬೆಳಕಲ್ಲಿ ದೇವ್ರ ಮುಖ ನೋಡಿದ್ರೆ ಎಷ್ಟು ಚೆನ್ನಾಗಿ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ ದೇವರು ಅಂತಂದರೆ, ಜಾಸ್ತಿ ಹೂವು ಮುಡಿಸ್ದಾಗಲೂ ಕಾಣಿಸಲ್ಲ ಅಷ್ಟೊಂದು ಲಕ್ಷಣವಾಗಿ, ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ. ನನಗೆ ಆ ರೀತಿ ಇಷ್ಟ. ಆದರೆ ನನ್ನ ಹಸ್ಬೆಂಡ್ ಆಗಲ್ಲ, ಜಾಸ್ತಿ ಹೂವು ತೊಗೊಬರ್ತಾರೆ ಪೂಜೆಗೆ. ನಾನು ಹೀಗೆ ಒಂದ್ಸಲ ಜಾಸ್ತಿ ಹೂವು ತೊಗೊಬರೋರು ಯಾವಾಗಲೂ, ಏನಕ್ಕೆ ಅಷ್ಟೊಂದು ಹೂವು ತೊಗೊಬರ್ತೀರಾ, ಇಲ್ಲಿ ಹೂವು ಮುಡ್ಸೋದಕ್ಕೆ ಮೊಳೆ ಕೂಡ ಇಲ್ಲ, ಇವಾಗ ಫೋಟೋಗೆ ಜಾಸ್ತಿ ಹೂವು ಹಾಕೋಕ್ಕೋಗಿ ಬಿದ್ದೋದ್ರೆ ಏನು ಮಾಡೋದು, ಸ್ವಲ್ಪನೇ ತೊಗೊಬನ್ನಿ, ಒಂದೊಂದೇ ಇಟ್ಟರು ದೇವ್ರು ಒಪ್ಕೊಳ್ತಾನೆ ಅಂತ ಹೇಳಿದೆ. ಇಷ್ಟು ಹೇಳಿದ್ದೆ ನಮಗೆ ಹೂವು ತರೋಕ್ಕೆ ದುಡ್ಡಿಲ್ದಂಗೆ ಆಗೋಗ್ಬಿಡ್ತು. ನಾನು ಯಾವ ಬಾಯಲ್ಲಾದರೂ ಹೇಳಿದ್ನಪ್ಪ ಈ ರೀತಿ, ಇನ್ನೊಂದ್ಸಲ ಯಾವತ್ತೂ ಹೇಳಲ್ಲ ದೇವರೇ ತಪ್ಪಾಯಿತು ಅಂತ ಹೇಳಾದ್ಮೇಲೆ ನಮಗೆಲ್ಲ ಸರಿ ಹೋಗಿದ್ದು. ಅದಕ್ಕೆ ನಾನು ಏನೂ ಹೇಳೋಕ್ಕೋಗಲ್ಲ ದೇವ್ರ ವಿಷಯದಲ್ಲಿ ಮಾತ್ರ. ಅವ್ರು ಎಷ್ಟಾದರೂ ಹೂ ತೊಗೊಬರಲಿ, ಅವ್ರು ತೊಗೊಬಂದಿದ್ದು ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ದೇವ್ರನ್ನ ನಾನು ಯಾವ ರೀತಿ ರೆಡಿ ಮಾಡಬೇಕು ಅಂದ್ಕೊಂಡಿರ್ತೀನೋ ಆ ರೀತಿ ರೆಡಿ ಮಾಡಿಬಿಟ್ಟು ತೃಪ್ತಿಯಾಗಿ ಪೂಜೆ ಮಾಡಿಬಿಟ್ಟು ಮಿಕ್ಕಿದ ಹೂವನ್ನ ಒದ್ದೆ ಬಟ್ಟೆ ಮಾಡಿಬಿಟ್ಟು ಎತ್ತಿಟ್ಕೊಳ್ತೀನಿ. ಫ್ರಿಜ್ಜಲ್ಲಿ ಇಡೋಕ್ಕೋಗಲ್ಲ ನನ್ನ ಹೂವನ್ನ. ಫ್ರಿಜ್ಜಲ್ಲೇ ನಾನ್ ವೆಜ್ಜೆಲ್ಲ ಇಡ್ತೀವಲ್ಲ, ನಾನ್ ವೆಜ್ಜೆಲ್ಲ ಇಟ್ಟಿರೋ ಜಾಗದಲ್ಲಿ ಮತ್ತೆ ಹೂ ಇಟ್ಬಿಟ್ಟು ದೇವ್ರಿಗೆ ಇಟ್ಬಿಟ್ಟು ಪೂಜೆ ಮಾಡೋದು ಮನಸ್ಸು ಒಪ್ಪೋದಿಲ್ಲ. ಹಾಗಾಗಿ ಫ್ರಿಜ್ಜಲ್ಲಿ ಇಡೋದಿಲ್ಲ, ಒದ್ದೆ ಬಟ್ಟೆ ಮಾಡಿಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ಡೇಗೆ ಏನಕ್ಕಾದ್ರೂ ಪೂಜೆಗೆ ಏನಾದರೂ ಬೇಕಾಗತ್ತಲ್ಲ ಆವಾಗ ಯೂಸ್ ಮಾಡ್ಕೊಳ್ತೀನಿ. ನಾವು ಹಿಂದಿನ ದಿನ ಪೂಜೆಗೆ ಏನು ಇಟ್ಟಿರ್ತೀವಲ್ಲ ಹೂವನ್ನ, ಅದನ್ನ ನೆಕ್ಸ್ಟ್ ಡೇ ನಾವು ತೆಗ್ದುಬಿಡಬೇಕು. ಅದನ್ನ ನೈರ್ಮಲ್ಯ ಅಂತ ಹೇಳ್ತಾರೆ. ದೇವ್ರ ಫೋಟೋ ಮೇಲೆ ಯಾವುದೇ ಕಾರಣಕ್ಕೂ ಒಣಗಿರೋ ಹೂವು ಅಂತೂ ಇಡಲೇಬಾರ್ದು. ಇವಾಗಂತೂ ಬೇಸಿಗೆ ಆಗಿರೋದ್ರಿಂದ ಒಂದೇ ದಿನಕ್ಕೆ ಹೂವು ಬಾಡೋಗ್ಬಿಡುತ್ತೆ. ನಾನು ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡಿದ್ದು, ಶನಿವಾರ ಸಂಜೆ ಅಷ್ಟೊತ್ತಿಗೆ ನೀವು ನೋಡಿದ್ರಲ್ಲ ಹೂವು ಎಷ್ಟು ಬಾಡೋಗಿದೆ ಅಂತಂದ್ಬಿಟ್ಟು. ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ, ಹಾಗಾಗಿ ಹೂವು ಜಾಸ್ತಿ ಹೊತ್ತು ಇರೋದೇ ಇಲ್ಲ. ಸೇವಂತಿಗೆ ಹೂವು ಆದರೂ ಪರವಾಗಿಲ್ಲ, ಕಾಕಡ ಮಲ್ಲಿಗೆ ಆ ಥರ ಹೂವು ಆದರೆ ಬೇಗನೆ ಬಾಡೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಮಲ್ಲಿಗೆ ಹೂವು ಜಾಸ್ತಿ ತರಿಸೋದಿಲ್ಲ. ಇಲ್ಲಿ ಬಿಸಿಲಿಗೆ ಇಲ್ಲಿ ಸೆಕೆಗೆ ಮಲ್ಲಿಗೆ ಹೂವು ಬೇಗನೆ ಬಾಡೋಗ್ಬಿಡುತ್ತೆ, ಜಾಸ್ತಿ ಯಾರು ತಗೊಳ್ಳೋದಿಲ್ಲ ಅಂತಂದ್ಬಿಟ್ಟೆ ಮಲ್ಲಿಗೆ ಹೂವನ್ನ ತರಿಸೋದಿಲ್ಲ. ಆದರೆ ನನಗೆ ಪೂಜೆ ಮಾಡೋದಕ್ಕೆಲ್ಲ ಸೇವಂತಿಗೆ ಹೂವೇ ಇಷ್ಟ.
ಚೆನ್ನಾಗಿರುತ್ತೆ, ಬೇಗ ಬಾಡೋದಿಲ್ಲ, ತುಂಬ ಲಕ್ಷಣ ಕಾಣಿಸುತ್ತೆ ದೇವರು. ನೀವು ಫೋಟೋಗೆ ಹೂ ಇಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಹಿಂದಿನ ದಿನ ಪೂಜೆಗೆ ನೀವೇನು ಹೂ ಇಟ್ಟಿರ್ತೀರಲ್ಲ ದೇವ್ರ ಮೇಲೆ, ಅದನ್ನ ತೆಗ್ದುಬಿಡಬೇಕು. ನನಗೆ ಇತ್ತೀಚೆಗೆ ಒಬ್ಬರು ಹೇಳಿದ್ರು, ನಾವು ಪ್ರತಿದಿನ ದೀಪ ಹಚ್ತೀವ ದೇವ್ರ ಮುಂದೆ, ಆ ದೀಪನ ನೀಟಾಗಿ ತೊಳೆದು ಅದಕ್ಕೆ ಹೊಸ ಬತ್ತಿ ಹಾಕ್ಬಿಟ್ಟು ಎಣ್ಣೆ ಹಾಕಿ ದೀಪ ಹಚ್ಬೇಕಂತೆ. ನಾನೇನು ಮಾಡ್ತಾಯಿದ್ದೆ ಅಂದರೆ, ಪ್ರತಿದಿನ ಅಂದರೆ ವಾರಕ್ಕೆ ಒಂದೇ ಸಲ ದೇವ್ರ ಪಾತ್ರೆ ತೊಳಿತಾ ಇದ್ದಿದ್ದು. ಮಧ್ಯದಲ್ಲಿ ಹಬ್ಬ ಏನಾದರೂ ಬಂತು ಅಂದರೆ ಹಬ್ಬಕ್ಕೆ ತೊಳಿತಾ ಇದ್ದೆ, ಇಲ್ಲಾಂದರೆ ನನ್ನ ಮಂತ್ಲಿ ಪೀರಿಯಡ್ಸ್ ಏನಾದರೂ ಬಂತಂದರೆ ಅದು ಫೈವ್ ಡೇಸ್ ಕಂಪ್ಲೀಟ್ ಆದಮೇಲೆ ತೊಳೆದ್ಬಿಟ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆನ ಮಾಡ್ತಾಯಿದ್ದೆ. ಅದನ್ನು ಬಿಟ್ಟರೆ ನಾನೇನು ಮಾಡ್ತಾಯಿದ್ದೆ, ಕಂಟಿನ್ಯೂಸ್ ಆಗಿ ವಾರ ವಾರಕ್ಕೆ ಫುಲ್ಲು ಅಂದರೆ ನಾನು ಶುಕ್ರವಾರ ದೇವ್ರ ಪಾತ್ರೆ ತೊಳಿತಾ ಇದ್ದೆ ಅಲ್ವಾ, ಆ ಮಿಕ್ಕಿದ ದಿನ ಎಲ್ಲ ಅದೇ ಬತ್ತಿಗೆ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ತಾಯಿದ್ದೆ. ಆ ರೀತಿ ಮಾಡಬಾರ್ದು, ದಾರಿದ್ರ್ಯ ಬರುತ್ತೆ ಮನೆಗೆ. ಆ ಬತ್ತಿನಾದರೂ ಚೇಂಜ್ ಮಾಡಿ ದೀಪನ ಹಚ್ಬೇಕಂತೆ. ಇಲ್ಲ ದೀಪ ಬೆಳಗಿ ದೀಪನ ತೊಳೆದ್ಬಿಟ್ಟು ಅದಕ್ಕೆ ಹೊಸ ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಯಾರಾದರೂ ದೇವ್ರ ವಿಷಯದಲ್ಲಿ ಹಿಂಗೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಾದ್ಮೇಲೂ ನಾವು ಮಾಡಲಿಲ್ಲ ಅಂತಂದರೆ ಅದು ನಮ್ಮ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಅಲ್ವಾ. ಹಾಗೆ ನಾನು ಶನಿವಾರ ಮತ್ತು ಮಂಗಳವಾರ ಹನುಮಾನ ಚಾಲೀಸ ಓದ್ತಾ ಇದ್ದೀನಿ. Hanumaan chalisa ಓದೋದ್ರಿಂದ ನಿಮಗೇನು ಒಳ್ಳೆಯದಾಗಿದೆ ಅಂತ ಕೇಳೋದ್ಕಿಂತ ನಿಮ್ಮ ಮನಸ್ಸಿಗೆ ಶಾಂತಿ ಸಿಕ್ಕಿದೆಯಾ ಅಂತ ನೀವು ಕೇಳ್ಬೋದು. ನಿಜವಾಗ್ಲೂ ತುಂಬಾ ನೆಮ್ಮದಿ ಸಿಕ್ಕುತ್ತೆ ನನಗೆ Hanumaan chalisa ಓದೋದ್ರಿಂದ. ನಾನು ಇದನ್ನ ಇತ್ತೀಚೆಗೆ ಶುರು ಮಾಡ್ಕೊ ಮೊದಲು ಇದು ನಮಗೆ ಉಚ್ಚಾರಣೆ ಮಾಡೋಕ್ಕೂ ಬರ್ತಾಯಿರಲಿಲ್ಲ, ಓದೋದಕ್ಕೂ ಕೂಡ ಬರ್ತಾಯಿರಲಿಲ್ಲ. ಯಾಕೆಂದರೆ ನಮಗೆ ನಮ್ಮ ಮನೇಲಿ ಯಾರೂ ಹೇಳ್ಕೊಟ್ಟೋರಿಲ್ಲ, ಅವ್ರಿಗೂ ಕೂಡ ಯಾರೂ ಹೇಳ್ಕೊಟ್ಟೋರಿಲ್ಲ. ಸೊ ಹಾಗಾಗಿ ನಮ್ಗೆ ಓದ್ತಾ ಇರಲಿಲ್ಲ. ನಮ್ಗೆ ಏನಾದರೂ ಓದ್ಬಿಟ್ಟು ಏನಾದರೂ ತಪ್ಪಾಗ್ಬಿಟ್ರೆ ಯಾಕಪ್ಪ ಅಂತ ಭಯ ಪಟ್ಕೊಂಡು ಓದ್ತಾ ಇರಲಿಲ್ಲ. ಆದರೆ ಇತ್ತೀಚೆಗೆ ಹನುಮಾನ್ ಚಾಲೀಸ ನಾನು ಸುಮಾರು ಟೈಮು ಕೇಳ್ತಾಯಿದ್ದೆ, ಡೈಲಿ ಕೇಳ್ತಿದ್ದೆ. ಆ ಕೇಳಿ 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 ಉಚ್ಚಾರಣೆ ಮಾಡೋದಕ್ಕೆ ಬಂತು. ಹಾಗಾಗಿ ಮನೆಗೊಂದು ಚಿಕ್ಕ ಬುಕ್ಕನ್ನ ತೊಗೊಂಬಂದು ಇಟ್ಕೊಂಡು ಶನಿವಾರ ಮತ್ತು ಮಂಗಳವಾರ ಸಂಜೆ ಟೈಮಲ್ಲಿ ನಾನು ಓದ್ತೀನಿ. ಒಂದೊಂದು ಸಲ ಓದ್ತೀನಿ, ಇಲ್ಲ ಮೂರು ಸಲ ಓದ್ತೀನಿ, ಇಲ್ಲ ಏಳು ಸಲ ಓದ್ತೀನಿ. ಟೈಮ್ ಯಾವ ರೀತಿ ಇರುತ್ತೋ ಆ ರೀತಿ ಓದ್ತೀನಿ. ದೇವರಿಗೇನಾದರೂ ನೈವೇದ್ಯಕ್ಕೆ ಸಕ್ಕರೆ, ಬೆಲ್ಲ, ಹಣ್ಣು ಏನಾದರೂ ನಿಮ್ಮ ಶಕ್ತಿ ಹೆಂಗಿರುತ್ತೋ ಆ ರೀತಿ ಇಟ್ಟು ನೈವೇದ್ಯಕ್ಕೆ ಓದೋದ್ರಿಂದ ತುಂಬಾ ಒಳ್ಳೆಯದು. ಮನೇಲಿ ನೆಗೆಟಿವ್ ಎನರ್ಜಿ ಇದ್ದರೆ ಹೋಗುತ್ತೆ, ಹಾಗೆ ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಗಂಡ ಹೆಂಡತಿ ಮಧ್ಯೆ ಜಗಳ ಏನಾದರೂ ಇದ್ದರೆ ನಿಜವಾಗ್ಲೂ Hanumaan chalisa ಬೆಸ್ಟ್ ಅಂತಲೇ ಹೇಳ್ತೀನಿ. ಆ ರಾಮ ಸೀತೆನೇ ಒಂದು ಮಾಡಿರೋಂಥ ಆಂಜನೇಯ ನಿಮ್ಮ ಕಷ್ಟನ ದೂರ ಮಾಡೋದಿಲ್ವಾ? ಖಂಡಿತ ದೂರ ಮಾಡ್ತಾರೆ. Hanumaan chalisa ಬಗ್ಗೆ ನನಗೆ ಗೊತ್ತಿರೋ ಒಂದು ಪುಟ್ಟ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ರಾಮಾಯಣನ ಹನುಮಂತನಿಗಿನ ಹತ್ತಿರವಾಗಿ ನೋಡಿದವ್ರು ಯಾರೂ ಇಲ್ವಂತೆ. ಆದರೆ ರಾಮಾಯಣನ ಬರೆದಿರೋರು ಯಾರು? ವಾಲ್ಮೀಕಿ ಮಹರ್ಷಿಗಳು. ಹನುಮಂತನು ಕೂಡ ರಾಮಾಯಣನ ಬರ್ತಿದ್ರಂತೆ, ಹನುಮತ್ ರಾಮಾಯಣ.
ಅದು ಆ ರಾಮಾಯಣನ ತೊಗೊಂಡೋಗಿ ವಾಲ್ಮೀಕಿ ಮಹರ್ಷಿಗೆ ತೋರಿಸ್ತಾರಂತೆ. ವಾಲ್ಮೀಕಿ ಮಹರ್ಷಿಯವರು ಅದನ್ನ ನೋಡಿಬಿಟ್ಟು ತುಂಬಾ ಬೇಜಾರು ಮಾಡ್ಕೊಳ್ತಾರಂತೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ರಾಮಾಯಣನ ಬರೆದಿದ್ರಂತೆ ಹನುಮಂತ. ಆ ಬೇಜಾರು ಮಾಡ್ಕೊಂಡಿದ್ದು ನೋಡಿ ಹನುಮಂತ ಏನು ಮಾಡ್ತಾರೆ, ಆ ರಾಮಾಯಣನ ತೊಗೊಂಡೋಗಿ ಸಮುದ್ರಕ್ಕೆ ಬಿಸಾಡ್ತಾರಂತೆ. ಅಂದರೆ ಒಂದು ದೊಡ್ಡ ಬಂಡೆ ಮೇಲೆ ಬರ್ದಿರ್ತಾರಂತೆ. ಆ ಬಂಡೆ ಚೂರು ಚೂರು ಆಗೋಗುತ್ತಂತೆ. ಅದಕ್ಕೆ ಅವರು ಮಾ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರಂತೆ, ಇನ್ನೊಂದು ಜನ್ಮ ಎತ್ತಿ ಬಂದು ನಿನ್ನ ಋಣನ ನಾನು ತೀರಿಸ್ತೀನಿ ಅಂತ ಹೇಳಿ ಅವರು ತುಳಸಿದಾಸರಾಗಿ ಬಂದು ಹನುಮಾನ್ ಚಾಲೀಸನ ಬರೀತಾರಂತೆ. ಸೊ ನನಗೆ ಗೊತ್ತಿರೋ ಒಂದು ಪುಟ್ಟ ಸ್ಟೋರಿನ ನಿಮ್ಮ ಜೊತೆ ಹೇಳಿದ್ದೀನಿ. ಈ ಸ್ಟೋರಿಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ, ಅಥವಾ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.